ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 19/8/2025 ಮಂಗಳವಾರ ಸೆನ್ಸೆಕ್ಸ್ expiry ಇದೆ. ಅದರ ಜೊತೆಗೆ ನಿಫ್ಟಿ, BANK NIFTY, fin Nifty, mid cap Nifty ಜೊತೆ ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಫಸ್ಟ್ ಆಫ್ ಆಲ್ ನಾವು ಲೈವ್ ಅಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ವಿ, ಯೂಟ್ಯೂಬ್ ಲೈವ್ ಅಲ್ಲಿ ಇದ್ವಿ, ಜಾಸ್ತಿ ಜನ ಜಾಯ್ನ್ ಆಗಿದ್ರಿ. ಅಂಡ್ ಲಿಟ್ರಲಿ ಇದ್ರೊಳಗಡೆ ಒಂದು FVG gap ಬಗ್ಗೆ ಅಂಡ್ ಕಾಮನ್ ಆಗಿ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಕೆಳಗಡೆ ಬರೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ನೀಟಾಗಿ ಬಂದಿದೆ. ಬೆಸ್ಟ್ ಅಂಡ್ ಪವರ್ಫುಲ್ ಟ್ರೇಡ್ ಆಗಿದ್ದು BANK NIFTY ಒಳಗಡೆ. ಅಂಡ್ ಇವಾಗ 56,000 ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ ಬೀಳುವ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಅಲ್ಲಿ ನೋಡ್ಕೊಳ್ತೀರಿ, 55,800 ಟಾರ್ಗೆಟ್ ಮಾಡಿದ್ದೆ ಅಂಡ್ ಅದನ್ನ ವಿಡಿಯೋ ಕೂಡ ರೆಕಾರ್ಡ್ ಮಾಡಿದ್ದೆ. ಅಂಡ್ ಇದ್ರೊಳಗಡೆ ಕೆಲವೊಂದು ಕಾಲ್ಸ್ ಗಳನ್ನ ಶಾರ್ಟ್ ಮಾಡ್ತಾ, ಇಲ್ಲಿ ಕೆಲವೊಂದು ಪುಟ್ಸ್ ಗಳನ್ನ ಆಡ್ ಮಾಡ್ತಾ ದುಡ್ಡು ಮಾಡಿ ಎಕ್ಸಿಟ್ ಆದ್ವಿ. ಸೊ ಮೊಮೆಂಟಮ್ ಅದಕ್ಕಿಂತ ಕೆಳಗಡೆ ಹೋಯ್ತು, but there is no regret. Market ನ ನಮ್ಗೆ ಏನ್ ಬೇಕು ಟಾರ್ಗೆಟ್ ನಮಗೆ ಸಿಕ್ಕಿದೆ. ಸೊ ಚೆನ್ನಾಗಿರುವ ಟ್ರೇಡ್ಗಳ ಸೆಟಪ್ಗಳನ್ನ ನೀವು ಕೂಡ ಫಾಲೋ ಮಾಡಿದ್ರಿ ಅಥವಾ ಕಲ್ತಿದ್ರಿ ಅಂದ್ರ ಮೆಸೇಜ್ ಹಾಕ್ತೀರಿ ಕಮೆಂಟ್ ಅಲ್ಲಿ ನೋಡುವ. ಓಕೆ, ನಾಳೆ ಹೆಂಗ್ ಟ್ರೇಡ್ ಮಾಡ್ತೀರಿ ಅನ್ನೋದಕ್ಕೆ ನಿಫ್ಟಿಯಿಂದ ಶುರು ಮಾಡ್ತೀನಿ. ಎಲ್ಲ ಆರ್ಡರ್ಸ್ ನ ತೆಗೆದಾಕ್ಬಿಡ್ತೀನಿ. Market huge gap up create ಮಾಡ್ಕೊಂಡ ಅರೌಂಡ್ 340 ಚಿಲ್ಲರೆ. ಸೊ ಅರೌಂಡ್ 25,000 ರೌಂಡ್ ನಂಬರ್ ಸೈಕಾಲಜಿ ಹತ್ರ ಟಚ್ ಆಗ್ಬಿಟ್ಟು ಕಂಟಿನ್ಯೂಲಿ ಮಾರ್ಕೆಟ್ ಏನಾಯ್ತು ಸರ್, ಸೆಲ್ ಆಫ್ ಕ್ರಿಯೇಟ್ ಮಾಡ್ಕೊಂಡ. ಸೊ ಪ್ರಾಫಿಟ್ ಬುಕಿಂಗ್ ನಡೀತು ಅಂತ ತಿಳ್ಕೋಣ. ಡೇ ಆಂಗಲ್ ಸ್ವಿಚ್ ಮಾಡೋಣ ಅಂಡ್ ಮಾರ್ಕೆಟ್ ನ ಇವತ್ತಿನ ಟಾಪ್ ನ ಮೇಜರ್ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡೋಣ. That is number 1, 25,020 ಹತ್ರ. ಓಕೆ, ಅದ್ರ ಜೊತೆಗೆ earlier level major level important ಆಗಿದ್ದಪ್ಪ ಅಂದ್ರೆ 24,800 ಒಂದು ಲೆವೆಲ್ ಮಾರ್ಕ್ ಮಾಡೋಣ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಇದೆ 24,950 ಹತ್ರ, ಅದನ್ನು ಕೂಡ ಡ್ರಾ ಮಾಡೋಣ. ಕಮ್ ಟು 30 ಮಿನಿಟ್ಸ್ ನಾವು. ಸೊ 30 ನಿಮಿಷಕ್ಕೆ ಬಂದ್ರೆ ನೋಡ್ಕೋತಿದ್ರಿ, ಇಲ್ಲೊಂದು ಹಾರಿಜೆಂಟಲ್ ಲೈನ್ ಹಾಕೋಣ ಯೂಸಿಂಗ್ the rectangle here. ಇಲ್ಲಿದೆ major rejection using the important level 24,950 ಹತ್ರ ಕರೆಕ್ಟ್ ಇದೆ ಅಂತ ತಿಳ್ಕೊತೀನಿ, ಎಕ್ಸಾಕ್ಟ್ಲಿ ಕರೆಕ್ಟ್. ಸೊ ಇದನ್ನ ಡ್ರಾ ಮಾಡಿದ್ರೆ ಇಷ್ಟು ಕೆಲಸ ಆಯ್ತು. ಇವತ್ತಿನ ಬಾಟಮ್ ನ ಆಸ್ ಅ ಸಪೋರ್ಟ್ ಅಂತ ಕೂಡ ಮಾರ್ಕ್ ಮಾಡಿದ್ರು ಅಡ್ಡಿ ಇಲ್ಲ, 24,850. ಓಕೆ, ಇಷ್ಟೊಂದು ಲೆವೆಲ್ಗಳನ್ನ ಡ್ರಾ ಮಾಡಿದ್ಮೇಲೆ ಕೆಲಸ ಶುರು. Let's start here. Analysis number 1, market ನಾಳೆ ನಿಮ್ಗೆ ಏನಾದ್ರೂ ಈ ರೇಂಜ್ ಒಳಗಡೆ ಟ್ರೇಡ್ ಆಗ್ತಾ ಇದೆ, ಲೈಕ್ 24,950 ಅಥವಾ 24,850 ಒಳಗಡೆ ಟ್ರೇಡ್ ಆಗ್ತಾ ಇದೆ. Market time pass, straddle strangle ಗತಿ ಸ್ಟೋರಿ ವಾಪಸ್ ಶುರು ಆಗುತ್ತೆ. ಬಟ್ ವೆರಾಸ್ ನಿಮಗೆ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಏನ್ ಡ್ರಾ ಮಾಡಿದೀವಲ್ಲ, ಇದನ್ನ ಬ್ರೇಕ್ಔಟ್ ಮಾಡ್ಕೊಂಡ್ಬಿಟ್ಟು ಹೈಯರ್ ಲೋ ಕಂಡ್ರೆ ಒಂದ್ 50ರಿಂದ 60 ಪಾಯಿಂಟ್ ಮೊಮೆಂಟಮ್ 25,022 ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು, ವೆರಾಸ್ ಇದನ್ನು ಕೂಡ ಬ್ರೇಕ್ಔಟ್ ಆದ್ರೆ ಫ್ರೀ ವೇ ಸಿಗುತ್ತೆ 25,100 ವರೆಗೂ. ಓಕೆ, ಇದು ನಿಮಗೆ ಫ್ರೀ ವೇ ಇದೆ. ಲುಕ್ ಅಟ್ here. ಇವಾಗ ಇನ್ ಕೇಸ್ ಏನಾದ್ರು ಬೈ ಮಿಸ್ಟೇಕ್ ಮಾರ್ಕೆಟ್ ಈ ರೀತಿ ಹೋಗ್ತಾ ಇದ್ರೆ ಇದನ್ನ ಇನ್ನೊಂದು ಆಂಗಲ್ ಇಂದ ಡಬ್ಲ್ಯೂ ಪ್ಯಾಟರ್ನ್ ಕೂಡ ಅನ್ನಬಹುದು. ಈಸಿ ಇದೆ think, right? So in case market ಇಲ್ಲೇ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಬ್ರೇಕ್ ಡೌನ್ ಮಾಡ್ಕೊಂಡಿದ್ರೆ ಕಾಣ್ತಾ ಇದೆ 24,770 ಅಥವಾ 24,800 as a target. And ಅದನ್ನ ಬಿಟ್ರೆ ಒಂದು ಹಾರಿಜೆಂಟಲ್ ರೆಕ್ಟಾಂಗಲ್ ನ ಡ್ರಾ ಮಾಡ್ಕೊಂಡ್ರೆ 24,720 could be a major level follow through ಆಗುವ ಚಾನ್ಸಸ್ ಇದೆ. ಮಾರ್ಕೆಟ್ ಕೆಳಗಡೆ 24,850 ಕೆಳಗಡೆ ಹೋದ್ರೆ ಒಂದು ಫ್ರೀ ವೇ ಇದೆ. ಅಥವಾ 24,950 ಮೇಲ್ಗಡೆ ಹೋದ್ರೆ ಒಂದು ಫ್ರೀ ವೇ ಅಥವಾ ಮಾರ್ಕೆಟ್ ನಲ್ಲಿ ಈಸಿಯಾಗಿ ಹೋಗುವ ಚಾನ್ಸಸ್ ಇದೆ. ವೆರಾಸ್ ಮಾರ್ಕೆಟ್ ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡ್ಕೊಂಡ್ರು 24,950 ಹತ್ರ ಒಂದು 70 ಪಾಯಿಂಟ್ ಮೇಲ್ಗಡೆ ಓಪನ್ ಆಗ್ಬಿಟ್ಟು ಹೈಯರ್ ಲೋ ಆದ್ರೂ ಕೂಡ ಫಾಲೋ ಅಪ್ ಈಸಿ ಸಿಗಬಹುದು ಹೈಯರ್ ಲೋ ಆದ್ರೆ. ವೆರಾಸ್ ಗ್ಯಾಪ್ ಡೌನ್ ಆಯ್ತು, ಲೈಕ್ ಮಾರ್ಕೆಟ್ 24,800 ಓಪನ್ ಆಗಿದೆ. Wait and watch. Market already huge gaps ನ ಕ್ರಿಯೇಟ್ ಮಾಡಿ ಹೋಗಿದ್ರಿಂದ ಮಾರ್ಕೆಟ್ ಈ ಗ್ಯಾಪ್ ನ ವಾಪಸ್ ರೀಫಿಲ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು, ಆಬ್ವಿಯಸ್ಲಿ ಇಲ್ಲಿ ಸೆಲ್ಲಿಂಗ್ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಕೂಡ ಇದೆ, ಇದನ್ನ ಫೇಲ್ ಮಾಡಿ ಕೆಳಗಡೆ ಬರ್ತಾ ಅಂದ್ರೆ ಇಲ್ಲಿ ಸ್ಮಾಲ್ SL ಇಟ್ಕೊಂಡು ಟ್ರೈ ಮಾಡಿದ್ರೆ 24,700 is a target. ಇಲ್ಲ ಮಾರ್ಕೆಟ್ ಓಪನಿಂಗ್ ನೇ ಈ ಗ್ಯಾಪ್ ಫಿಲ್ ಅಪ್ ಮಾಡೋ ಬದಲು ಲೋನೇ ಬ್ರೇಕ್ ಆದ್ರೆ ಕಂಟಿನ್ಯೂ ಕೆಳಗಡೆ ಹೋಗುತ್ತೆ ಅನ್ನೋ ಪಾಯಿಂಟ್ ಕೂಡ ಅರ್ಥ ಮಾಡ್ಕೊಳ್ತೀರಿ. ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಂಡಿರ್ತೀರಿ ಅಂಡ್ ಟ್ರೇಡ್ ಮಾಡ್ಲಿಕ್ಕೆ ಚಿಂತಿಸಿದ್ರೆ ಅಪ್ಡೇಟ್ ನಾನು ಮಾಡೇ ಮಾಡ್ತೀನಿ. ಆಪ್ಷನ್ ಚೈನ್ ನೋಡ್ಕೋತೀರಿ, ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆಗಿರೋದ್ರಿಂದ ಓಪನ್ ಇಂಟ್ರೆಸ್ಟ್ಗಳು ಪುಟ್ ಸೈಡ್ ಅಲ್ಲಿ ಅಪ್ಪರ್ ಸೈಡ್ ಶಿಫ್ಟ್ ಆಗಿದೆ. ಸೊ 24,800 ಅಲ್ಲಿ ನೋಡ್ಕೊಳ್ತೀರಿ 70 ಲಕ್ಷ, 24,900 ಅಲ್ಲಿ 60 ಲಕ್ಷ. ವೆರಾಸ್ ಈವನ್ 25,000 ನಲ್ಲೂ ಕೂಡ ಅರ್ಲಿಯರ್ 75 to 120 lakhs ಇತ್ತು. ಮಾರ್ಕೆಟ್ ಫಾಲ್ ಆಗಿರೋದ್ರಿಂದ ಇಲ್ಲಿ ಓಪನ್ ಇಂಟ್ರೆಸ್ಟ್ ಸ್ವಲ್ಪ ಡಿಸ್ಟೆಬಿಲೈಸ್ ಆಗಿದೆ. ಬಟ್ ವೆರಾಸ್ ಈಗಲೂ ಕೂಡ ಕಾಲ್ ನಲ್ಲಿ 25,000 ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಇದೆ, 113 ಲಕ್ಷ. ಓಕೆ, ವೆರಾಸ್ ಕೆಳಗಡೆ ಹೋಗುತ್ತಪ್ಪ ಮಾರ್ಕೆಟ್ ಅಂತ ತಿಳ್ಕೊಳ್ಳಿಕ್ಕೆ 24,850 ಅಥವಾ 800 ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ಸಾಕು ಅನ್ನುವ ಸ್ಥಿತಿ ಇದೆ, because ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. So market can be slipping to 24,700 in case market 24,800 hold ಮಾಡಿಲ್ಲ ಅಂದ್ರೆ. ವೆರಸ್ 25,000 ಮೇಲ್ಗಡೆ ಹೋದ್ರೆ ಆಬ್ವಿಯಸ್ಲಿ ಕಾಲ್ ಹೆವಿ ಬಿಲ್ಡಪ್ ಇದೆ, ಟೆಕ್ನಿಕಲ್ ಬ್ರೇಕ್ಔಟ್ ಸಿಗುತ್ತೆ. ಆವಾಗ ನಾವು 25,100 ಆರ್ 200 ವರೆಗೂ ಥಿಂಕ್ ಮಾಡ್ಲಿಕ್ಕೆ ಈಸಿ ಸಿಸ್ಟಮ್ ನ ಮಾರ್ಕೆಟೇ ಹೇಳ್ಕೊಡ್ತಾ ಇದೆ. ಅಂಡ್ ಹಾರ್ಡ್ಲಿ ನಿಮ್ಗೆ ಎರಡೇ ದಿನ expiry ಉಳಿದಿದೆ, do think here. Sensex ಅಲ್ಲಿ ನೋಡ್ಕೋತೀರಿ. ಓಕೆ, ಮೊನ್ನೆ ಡಿಸ್ಕಷನ್ ಮಾಡಿದ್ವಿ 80,800 ಮೇಲ್ಗಡೆ ಹೋದ್ರೆ 81,800 ಅಂತೇಳಿ ಮಾರ್ಕೆಟ್ ಓಪನಿಂಗ್ ಏನೇ ಇದನ್ನ ಅನುಭವಿಸಿದ, but it is not happening ನಾವು. So next continue follow through ಆಗಿಲ್ಲ, ಕಂಟಿನ್ಯೂ ಸೆಲ್ ಆಫ್ ಆಗಿದೆ. ಸೊ ಈಗ ನೆಕ್ಸ್ಟ್ ಮಾರ್ಕೆಟ್ ಅಲ್ಲಿ ಏನು ಅಬ್ಸರ್ವೇಷನ್ ಮಾಡೋಣ. So next level major level support ಇವತ್ತಿನ ಲೋನ್ ತಗೋತೀನಿ 81,200 ಅಂತ ತಗೋತೀನಿ ಮೇಜರ್ ಲೆವೆಲ್. ಅದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಆಗ್ತಾ ಇರೋದು 81,000 level as a major level. And ಅದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ಆಗೋದು ಅರ್ಲಿಯರ್ ಲೆವೆಲ್ 80,800 ಲೆವೆಲ್. ಸೊ ಇಷ್ಟೆಲ್ಲ ಡ್ರಾ ಮಾಡಿದ್ಮೇಲೆ ಕೆಲಸ ಶುರು. ನಾಳೆ ಸೆನ್ಸೆಕ್ಸ್ expiry ಇದೆ. ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ 81,600 ಇಂದ 81,200 ಒಳಗಡೆ ಇರಬಹುದು. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನಿಮಗೆ ಮೊಮೆಂಟಮ್ ಕೆಳಗಡೆ ಮೇಲ್ಗಡೆ ಹೋಗ್ತಾ ಇದೆ, obviously call build up heavy ಇರುತ್ತೆ. ಇಲ್ಲಿ ಬಂದ್ರೆ ಕಾಲ್ ರೈಟಿಂಗ್ ಮಾಡೋಣ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಫ್ಲಾಟ್ ಆಗ್ಲಿ ಅಥವಾ ಈವನ್ ಗ್ಯಾಪ್ ಅಪ್ ಆಗ್ಲಿ 81,600 ಹತ್ರ ನೀವು ಇಲ್ಲಿ ಸೆಲ್ ಆಫ್ ನ ಅಬ್ಸರ್ವೇಷನ್ ಮಾಡ್ತೀರಿ, ಕಾಲ್ ರೈಟಿಂಗ್ ಈಸಿಲಿ ಮಾಡಬಹುದು.
ಓಕೆ, ಮೊಮೆಂಟಮ್ ಆಗುತ್ತೆ ಮೇಲ್ಗಡೆ ಅಂದ್ರೆ ಲುಕ್ ಅಟ್ here, 81,800 ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ 82,000 ಲೆವೆಲ್ ನ. ಓಕೆ, ಹೈಯರ್ ಲೋ ಆದ್ರೆ ಮಾತ್ರ ಥಿಂಕ್ ಇದೆ, ಬಟ್ ಪಾಸಿಬಿಲಿಟಿ ಇದು ಸ್ವಲ್ಪ ಕಮ್ಮಿ ಇದೆ, ಮಾರ್ಕೆಟ್ ಹ್ಯೂಜ್ ರಿಜೆಕ್ಷನ್ ನ ಶೋಕಾಸ್ ಮಾಡಿರೋದ್ರಿಂದ. So any rise can see here, any turn ಆಗ್ತಾ ಇದ್ರೆ ಸೆಲ್ ಮಾಡಿ ಕಾಲ್ ನ. ವೆರಾಸ್ ಮಾರ್ಕೆಟ್ ರೇಂಜ್ ಒಳಗಿದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಅಂತೂ ಎಕ್ಸಿಕ್ಯೂಟ್ ಮಾಡೇ ಮಾಡ್ತೀರಿ. ವೆರಾಸ್ 81,200 ಲೆವೆಲ್ ಏನಾದ್ರೂ ಫೇಲ್ ಆದ್ರೆ ಮಾರ್ಕೆಟ್ 81,000 ಹತ್ರ ಹತ್ರ ಬಂದು ಕ್ಲೋಸ್ ಆಗ್ಬೋದು, because round number psychology for the expiry. Okay, so let's go to the option chain and checkout ಮಾಡ್ತೀರಿ. ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿದೆ? 81,200 ಹತ್ರ 8 ಲಕ್ಷ ಇದೆ, 81,000 ಹತ್ರ 14 ಲಕ್ಷ ಇದೆ. ಸೊ ಪುಟ್ ನಲ್ತು ಸಿಕ್ಕಾಪಟ್ಟೆ ಬಿಲ್ಡಪ್ ಇದೆ. ಇವನ್ 81,500 ಅಂತೂ ಕಮ್ಮಿ ಇಲ್ಲ, ನೋಡ್ಕೊಳ್ತೀರಿ. ಇಲ್ಲಿ 10.5 ಲಕ್ಷ, ಈ ಕಡೆ 14 ಲಕ್ಷ. ಸೊ ಲಾಜಿಕಲಿ ಮಾರ್ಕೆಟ್ ಏನ್ ಹೇಳ್ಕೊಡ್ತಾ ಇದೆ, ನಾಳೆಗೆ ಟೈಟ್ ಫೈಟ್ ಇದೆ, market would be a range bound action ಅಂತ ಹೇಳಿಕೊಡ್ತಾ ಇದೆ. Let us see, ನೋಡುವ ಏನಾಗುತ್ತೆ ಅಂತ ನಾಳೆ. ಸೊ ಏನು ಚೇಂಜಸ್ ಇರುತ್ತೆ, ಬಟ್ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಂಡಿರಿ ಯಾವ್ದಕ್ಕೂ. ಸೊ BANK NIFTY ನೋಡ್ಕೋತೀರಿ, 55,700 ಹತ್ರ ಕ್ಲೋಸ್ ಆಗಿದೆ. ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ ಏನಪ್ಪಾ ಅಂದ್ರೆ 56,000 ಮೇಲ್ಗಡೆ ಹೈಯರ್ ಲೋ ಆದ್ರೆ ಟ್ರೇಡ್ ತಗೊಳ್ತೀವಿ ಅಂತ. ವೆರಾಸ್ ಮಾರ್ಕೆಟ್ ಇವತ್ತು ಬ್ರೇಕ್ ಡೌನ್ ಅಲ್ಲಿ ಟ್ರೇಡ್ ಕೊಟ್ಟ, ಚೆನ್ನಾಗಿ ಹೋದ. Okay, very nice happened here. And important level ನ ಸಪೋರ್ಟ್ ಆಗಿ ಡ್ರಾ ಮಾಡ್ಕೋತೀನಿ. ಇಲ್ಲೊಂದು ಇಂಪಾರ್ಟೆಂಟ್ ಲೆವೆಲ್ ನೋಡ್ಕೋತೀರಿ, ಒಂದು ಬಾಕ್ಸ್ ರೀತಿ ಹಾಕಿದ್ನಲ್ಲ, ಇದನ್ನೇ ಮುಂದೆ ಎಳೆದು ತಗೊಂಡ್ಬರ್ತೀನಿ. ಮಾರ್ಕೆಟ್ ನಲ್ಲಿ ಕೂಡ ಈ ಜಾಗ ನಾಳೆ ಇಂಪಾರ್ಟೆಂಟ್ ಪ್ಲೇ ಆಗುತ್ತೆ. 55,700 ಅಥವಾ 600 ಒಳಗಡೆ, ಅಥವಾ ಮಾರ್ಕೆಟ್ 55,800 ಇಂದ ಸ್ಪೆಷಲಿ 600 ಒಳಗಡೆ ಒಂದು ರೇಂಜ್ ನ ಕ್ರಿಯೇಟ್ ಮಾಡ್ಕೋಣ. ಮಾರ್ಕೆಟ್ ನಲ್ಲಿ ಈಸಿ ಟ್ರೇಡಿಂಗ್ ಸಿಸ್ಟಮ್ ನ ಕೊಡೋದಿಲ್ಲ BANK NIFTY ಒಳಗಡೆ. ವೆರಾಸ್ 55,500 ಲೆವೆಲ್ ನ ಏನಾದ್ರು ಮಾರ್ಕೆಟ್ ಫೇಲ್ ಮಾಡದಪ್ಪ, 55,600 ಅಂತ ತಿಳ್ಕೊಳ್ಳಿ technically, then it is highly expected free way. Whereas market ನಲ್ಲಿ ಓಕೆ 55,800 ಅನ್ನ ಹೋಲ್ಡ್ ಮಾಡಿದೆ ಅಂಡ್ ಹೈಯರ್ ಲೋ ಕೊಟ್ಟಿದೆ ಅಂದ್ರೆ 56,000 ಇದೆ. 56,000 ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಪ್ಪ, ಹೈಯರ್ ಲೋ ಮಾಡಿದ್ರೆ 56,500 ಕೂಡ ಕಾಣ್ತಾ ಇದೆ. ಬಟ್ ಇದ್ರ ಮೇಲೆ ಹೈಯರ್ ಲೋ ಸಿಕ್ಕಿಲ್ಲ ಅನ್ನೋದೇ ಇಂಪಾರ್ಟೆಂಟ್ ವಿಷಯ. ಸೊ ಇದು ನಿಮಗೆ ಫ್ರೀ ವೇ ಅಂಡ್ ಇದು ನಿಮಗೆ free way. Otherwise within this like 55,800 ಇಂದ 600 ಒಳಗಡೆ ಇರುವ ಲೆವೆಲ್ ನ ಆಸ್ ಆಪ್ಷನ್ ಸೆಲ್ಲಿಂಗ್ ಝೋನ್ ಅಥವಾ ನೋ ಟ್ರೇಡಿಂಗ್ ಝೋನ್ ನ ಮಾಡಿಟ್ಕೊಳ್ತೀರಿ. Let us go to the Nifty here. ಏನ್ ನಡೀತಾ ಇದೆ? 26,600 ಹ್ಯೂಜ್ ಗ್ಯಾಪ್ ಅಪ್ ಆದ್ಮೇಲೆ 26,800 ತರ ಓಪನ್ ಆದ್ಮೇಲೆ ಮಾರ್ಕೆಟ್ ಈಗ ಎಂಡ್ ಆಫ್ the day 26,600 close ಆಗಿದೆ. ನೆಕ್ಸ್ಟ್ ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ಗಳನ್ನ ಡ್ರಾ ಮಾಡೋಣ. ಲುಕ್ here, ಇವತ್ತಿನ ಲೋನ ಸಪೋರ್ಟ್ ಆಗಿ ತಗೊಳ್ಳೋಣ ಅಂಡ್ ಅರ್ಲಿಯರ್ ಲೆವೆಲ್ ಕೂಡ ಇದೆ ಇದಕ್ಕೆ. ಸೊ 26,500 ಆಸ್ ಅ ಸಪೋರ್ಟ್ ಇದೆ. ಅಂಡ್ ಇನ್ನೊಂದು ಲೆವೆಲ್ ನ ಎಳೆದು ಇಟ್ಕೋತೀನಿ, that is here 26,600 level. Okay, earlier price action history ಕೂಡ ಇದೆ, ಚೆಕ್ಔಟ್ ಮಾಡ್ಕೋಬಹುದು.
ಈ ಜಾಗಗಳೆಲ್ಲ. ಓಕೆ, ಎನಿವೆ, ಸೊ ಈಗ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿದ್ದು. ಓಕೆ, ಈಗ ಈ ಡಬ್ಲ್ಯೂ ಪ್ಯಾಟರ್ನ್ ಕ್ರಿಯೇಟ್ ಆದ್ರೆ ಯಾವ ಲೆವೆಲ್ ಬರುತ್ತೆ? 26,700 ಹತ್ರ. ಅದ್ರ ಮೇಲೆಗಡೆ ಏನಾದ್ರು ಹೋಗ್ತಾ ಇದ್ರಪ್ಪ, ಆವಾಗ ಥಿಂಕ್ ಮಾಡ್ಬೋದು 26,800 ಬರುತ್ತೆ ಅಂತೇಳಿ. ಸೊ ಮಾಡ್ತಾನ ಕ್ವೆಶನ್ ಮಾರ್ಕ್. ಇದು ನಿಮಗೆ ಫ್ಲಾಟ್ ಆಗ್ಲಿ ಅಥವಾ ಮಾರ್ಕೆಟ್ 26,700 ಮೇಲೆಗಡೆ ಓಪನ್ ಆಗ್ಬಿಟ್ಟು ಹೋಗ್ಲಿ, ಆವಾಗ ಮಾಡಿದ್ರೆ ಟ್ರೇಡ್ ಸಿಗುತ್ತೆ. 26,800 ನಿಮ್ಮ ಟಾರ್ಗೆಟು. ವೆರಾಸ್ ಮಾರ್ಕೆಟ್ 26,600 ಕೆಳಗಡೆ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆದ್ರೆ 26,500, 450 ಲೆವೆಲ್ ರೀತಿ ಸ್ಲೋಲಿ ಬೀಳ್ತಾ ಹೋಗುತ್ತೆ. This is what you can see, easy. Yes, ಇಲ್ಲ ಮಾರ್ಕೆಟ್ ನಮಗೆ ಹ್ಯೂಜ್ ಗ್ಯಾಪ್ ಡೌನ್ ಆಗಿ ಕೊಟ್ಟಿದಪ್ಪ 26,500 ಅಂದ್ರೆ ತಿಳ್ಕೊಳ್ಳಿ, ಅರ್ಲಿಯರ್ ಲೆವೆಲ್ಸ್ ಅಂತ ಇದೆ, ವಾಪಸ್ ಒಂದು ಹೋಲ್ಡ್ ಮಾಡಬಹುದು ಅಥವಾ ನಿಮಗೆ ಇಲ್ಲಿಂದ ಬ್ರೇಕ್ ಡೌನ್ ಅಥವಾ ಲೋವರ್ ಹೈನ ಮಾಡ್ತಾ ಕೆಳಗಡೆ ಕೂಡ ಹೋಗ್ಬೋದು. ಸೊ ಪ್ರೈಸ್ ಕಂಡೀಷನ್ ಪ್ರಕಾರ ಇದನ್ನ ಅಡ್ಜಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಸೊ ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೊಳ್ತೀರಿ, ಇದು ಕೂಡ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ್ದು 12,800 ಹತ್ರ ಇದೆ. ಓಕೆ, ಆಲ್ಮೋಸ್ಟ್ ನಿಮಗೆ 13,000 ಹೋಗುವ ಸ್ಥಿತಿ ಇತ್ತು, ಹೈಯರ್ ಲೋ ಎಲ್ಲೂ ಆಗಿಲ್ಲ. ಎನಿವೆ, ಮೇಜರ್ ಲೆವೆಲ್ ನ ಡ್ರಾ ಮಾಡ್ಕೊಳ್ತೀರಿ, ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಪ್ರಕಾರ ನೋಡ್ಕೋತಿದ್ರಿ. ಮೊನ್ನೆ ಬ್ರೇಕ್ಔಟ್ ಆಗಿತ್ತು, ರಿಟ್ರೇಸ್ಮೆಂಟ್ ಆಯ್ತು. 12,700 ಮೇಲ್ಗಡೆ ಹೈಯರ್ ಲೋ ಆದ್ರೆ ಮೊಮೆಂಟಮ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಮಾರ್ಕೆಟ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡ್ದ, ಯಾವ್ದೇ ರೀತಿ ಅಷ್ಟೊಂದು ಬೆಸ್ಟ್ ಅವಕಾಶಗಳನ್ನ ಕೊಡ್ಲಿಲ್ಲ, ಬಟ್ ಸೆಲ್ಲಿಂಗ್ ಕಡೆ ಕೊಟ್ಟಿದ್ದ specially. So level next important draw ಮಾಡಿದ್ದು 12,900 ಹತ್ರ ಇದೆ, ನೋಡ್ಕೋತೀರಿ. ಇದನ್ನ ಮಾರ್ಕೆಟ್ ದಾಟ್ಕೊಂಡ್ರೆ 13,000 ಹತ್ರ ಹತ್ರ ಕಾಯ್ತಾನೆ ಇದೆ ಮಾರ್ಕೆಟ್. ಸೊ ನಾಳೆ ನಿಮ್ಗೆ ಇನ್ ಕೇಸ್ ಏನಾದ್ರು 12,900 ಮೇಲ್ಗಡೆ ಸಿಕ್ಕರೆ free way till 13,000. Whereas ಇಲ್ಲ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ತು, ಲೈಕ್ ಎಕ್ಸಾಂಪಲ್ ಇಲ್ಲಿ ಮಾರ್ಕೆಟ್ ಪುಲ್ ಬ್ಯಾಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದ ಈ ರೀತಿ ಕೂಡ ಬೀಳಬಹುದು. ಇದ್ಯಾವ ಲೆವೆಲ್ ಅಪ್ಪ ಅಂದ್ರೆ 12,850 ಲೆವೆಲ್ ಬರುತ್ತೆ, 12,700 ನಿಮ್ಮ ಟಾರ್ಗೆಟ್ ಆಗುತ್ತೆ. ಸೊ ಎನಿವೇ ಗ್ಯಾಪ್ ಡೌನ್ ಕೂಡ ಆದರೂ ಕೂಡ 12,700 ಮೇಜರ್ ಲೆವೆಲ್ ಸಪೋರ್ಟ್ ಆಗುತ್ತೆ. ಬೈ ಆನ್ ಡಿಪ್ ಅಥವಾ ಇನ್ ಕೇಸ್ ಹೈಯರ್ ಲೋ ಆದ್ರೆ ಮೇಲ್ಗಡೆ ಹೋಗುತ್ತೆ, 12,850 ಟಾರ್ಗೆಟ್ ಮಾಡಬಹುದು. ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಳ್ತೀರಿ, ನಾಳೆವರೆಗೂ ಟ್ರೇಡ್ಗಳು ಸಿಗುತ್ತೆ ಅಂದ್ರೆ. So let us see watch list, so which are easy for a trading tomorrow. So ನಿನ್ನೆ ಡಿಸ್ಕಷನ್ ಮಾಡಿದ್ರೊಳಗಡೆ ಅಂಡ್ ಟ್ರೇಡ್ ಸಿಗುವ ಬಗ್ಗೆ ಆಗಿದ್ದು ಯಾವ್ದಪ್ಪ ಅಂದ್ರೆ ಹಿಂಡಾಲ್ಕೋ ನೋಡ್ಕೊಳ್ತೀರಿ, ಬ್ರೇಕ್ಔಟ್ ಆಗಿದೆ 704ರ ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, 718ರ ಹತ್ರ ಹತ್ರ ಹೋಗಿದೆ. ಸೊ ನಾಳೆ ಕೂಡ ಇನ್ ಕೇಸ್ ಏನಾದ್ರೂ ಬ್ರೇಕ್ಔಟ್ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಹೈಲಿ ಪಾಸಿಬಲ್ ಲೆವೆಲ್ ಇದೆ. Look at here, highly possible price action history ಇದೆ. 719 ಅಥವಾ ಇವತ್ತಿನ ಟಾಪ್ ಏನೋ ಬ್ರೇಕ್ಔಟ್ ಆಗ್ತಾ ಕಂಟಿನ್ಯೂ ಆದ್ರೆ ಸೊ 750ರ ಲೆವೆಲ್ಗಳಿಗೂ ಕೂಡ ನೀವು ಕಂಟಿನ್ಯೂ ಮಾಡಬಹುದು. ವಾಲ್ಯೂಮ್ ಕೂಡ ಚೆನ್ನಾಗಿ ಬಂದಿದೆ, continue can be expected here. Eicher Motor discussion ಮಾಡಿದ್ವಿ ಅಂಡ್ ಮಾರ್ಕೆಟ್ ನೋಡ್ಕೋತೀರಿ, ಓಪನಿಂಗ್ ಗ್ಯಾಪ್ ಅಪ್ ಮಾಡ್ಕೊಂಡಿದೆ. It's all time high 6,000 ಹತ್ರ ರೀಚ್ ಆಗ್ಬಿಟ್ಟು ಒಂದು ಪ್ರೈಸ್ ಕಾನ್ಸಂಟ್ರೇಟ್ ಆಗಿದೆ. ಸೊ ನೋಡೋಣ ಮಾರ್ಕೆಟ್ ನಾಳೆ ಇನ್ ಕೇಸ್ ಏನಾದ್ರು ಇದನ್ನೇ ಮಾರ್ಕೆಟ್ ರಿಟ್ರೇಸ್ಮೆಂಟ್ ವಾಪಸ್ ಮೇಲ್ಗಡೆ ಕರ್ಕೊಂಡು ಹೋದ್ರೆ, look at here. So just like a price concentrate ಆಗಿದ್ದಿದೆ, ಇಲ್ಲೊಂದು ನೀವು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡ್ಬಿಟ್ಟು ಬ್ರೇಕ್ಔಟ್ ಆಗ್ತಾ ಇದ್ರೆ ಕಂಟಿನ್ಯೂ ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ. Eicher Motor easily again for 6,000 level. ಇಲ್ಲ ಅಂದ್ರೆ market going to be a down side here.
Anyway, next important Coal India ನೋಡ್ಕೋತೀರಿ. Okay, after this trend line breakout retracement ಆಗ್ಬಿಟ್ಟು 387ರ ಹತ್ರ ಹತ್ರ ಇದೆ. ಅಂಡ್ ಇಂಪಾರ್ಟೆಂಟ್ ಲೆವೆಲ್ ಕೂಡ ಇಲ್ಲಿದೆ, ನೋಡ್ಕೋತೀರಿ. ಈ ಲೆವೆಲ್ ನ ದಾಟ್ಕೊಂಡ್ರೆ, look at this one, exactly 390 ಹತ್ರ ಬರುತ್ತೆ. ಇದನ್ನ ದಾಟಿದ್ರೆ ಇದೇ ಕಂಟಿನ್ಯೂಷನ್ ಸ್ಟ್ರಕ್ಚರ್ ಟಿಲ್ 400 ಅಥವಾ 405 ಹತ್ರ ಹತ್ರ ಟಾರ್ಗೆಟ್ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರಿ. ಮಾರುತಿ ಸುಜುಕಿ ನೋಡ್ಕೋತೀರಿ, ಇಂಪಾರ್ಟೆಂಟ್ 13,000 ದಾಟೋದು ಕಷ್ಟ ಅಂತಿದ್ವಿ, ಬಟ್ ಇಂಪಾರ್ಟೆಂಟ್ ತಿಳ್ಕೊಳ್ಳಿ ಸರ್. ಆಲ್ ಟೈಮ್ ಹೈ ಮೇಲೆ ಟೆಸ್ಟ್ ಮಾಡಿಬಿಟ್ಟೇನೆ ಹೋಗಿದ್ದ. ನೋಡ್ಕೊಳ್ರಿ, ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಆಗಸ್ಟ್ ಅಲ್ಲಿ ಇದೆ 2024ರಲ್ಲಿ. ಟೆಸ್ಟ್ ಮಾಡ್ದ, ಸಖತ್ತಾಗಿರೋ ವಾಲ್ಯೂಮ್ ಇದೆ ಅಂಡ್ ಮೊಮೆಂಟಮ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ನಿಂತ್ಕೊಂಡಿದೆ. ಸೊ ನಾಳೆ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾನ ಅನ್ನೋದೇ ಕ್ವಶನ್ ಮಾರ್ಕ್ ಇದೆ, ಇಲ್ಲ ಮಾರ್ಕೆಟ್ ಕಾನ್ಸಲಿಡೇಟ್ ಆಗುವ ಚಾನ್ಸಸ್ ಇದೆ. Because huge price action ಆದ್ಮೇಲೆ ಮಾರ್ಕೆಟ್ ಸೈಡ್ ವೇ ಹೋಗೋದು ಕಾಮನ್ ಆಗಿರುತ್ತೆ. Let us go to TCS. ನೋಡ್ಕೋತೀರಿ, ನಿನ್ನೆ ಆದಂಗೆ ಮತ್ತೆ ನೆಗೆಟಿವ್, ವಾಪಸ್ ಕಂಟಿನ್ಯೂ ನೆಗೆಟಿವ್ ಆಗೋ ಚಾನ್ಸಸ್ ಹೆವಿ ಕಾಣ್ತಾ ಇದೆ. 3011 ಇದೆ. ಸೊ 3000 ಲೆವೆಲ್ ನ ಬ್ರೇಕ್ ಡೌನ್ ಮಾಡುವ ಹಂತದಲ್ಲಿದೆ. ಬ್ರೇಕ್ ಡೌನ್ ಮಾಡಿದ್ರೆ continuation down side highly expected here. So Asian Paint ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಚೆನ್ನಾಗೇನೋ ಹೋದ ಟಾರ್ಗೆಟ್ ಕೂಡ 2595 ತರ ಡ್ರಾ ಮಾಡಿ ಕೂಡ ಕೊಟ್ಕೊಂಡಿದ್ವಿ ಅಂಡ್ ಅದು ಡೆಫಿನೆಟ್ಲಿ ರೀಚ್ ಕೂಡ ಆಗಿದೆ. ಸೊ ಎಸ್, ಮಾರ್ಕೆಟ್ ನಲ್ಲಿ ಚೆನ್ನಾಗಿರೋ ಮೊಮೆಂಟಮ್ ಪ್ರೈಸ್ ಆಕ್ಷನ್ ಆಗಿದೆ. ನಾಳೆ ಇದನ್ನ ಬ್ರೇಕ್ ಮಾಡಿ ಕಂಟಿನ್ಯೂ ಆದ್ರೆ, yes, the gaps are too much. So market ಅಲ್ಲಿ ಹೈಯರ್ ಲೆವೆಲ್ಸ್ ಗಳನ್ನ ಟಾರ್ಗೆಟ್ ಮಾಡಬಹುದು. 2700 ಹತ್ರ ಹತ್ರ ಕೂಡ ಈಸಿ ಇದೆ. ಬಟ್ ಚಾನ್ಸ್ ಇದೆ ಮಾರ್ಕೆಟ್ 3 ದಿನ ಕಂಟಿನ್ಯೂಷನ್ ಹೋಗೋದ್ರಿಂದ ಕಾನ್ಸಲಿಡೇಟ್ ಆಗತ್ತಾ ಅಥವಾ ಬ್ರೇಕ್ಔಟ್ ಆಗುತ್ತಾ ಅನ್ನುವ ಕ್ವೆಶನ್ ಮಾರ್ಕ್ ಅಲ್ಲಿ ಇದೆ. Let see in case ನಾಳೆ ಮಾರ್ಕೆಟ್ ಮೊಮೆಂಟಮ್ ಆದ್ರೆ. Let see ಇನ್ನೊಂದು ಯಾವ್ದಪ್ಪ, ಬಿ ಸಾಫ್ಟ್. ನೀನೇ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಈ ಲೆವೆಲ್ ನ ಲೈಕ್ 368 ಲೆವೆಲ್ ಏನಾದ್ರು ಬ್ರೇಕ್ ಡೌನ್ ಆದ್ರೆ continuation down side expectation. Market ಇನ್ನೂ ಕೂಡ ಹೋಲ್ಡ್ ಮಾಡಿದಿದೆ. ಸೊ ವೆರಿ ಕಾಮನ್ ಲೆವೆಲ್ ನ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಟ್ಕೋತೀನಿ. That is this one, 368 level. ಇದನ್ನ ಬ್ರೇಕ್ ಡೌನ್ ಆದ್ರೆ continuation to the down side is highly expected in a B Soft. Okay, so ಇದ್ರ ಜೊತೆಗೆ ಇನ್ನೊಂದು ಡಿಸ್ಕಷನ್ ಮಾಡೋಣ. Pidilite Industry major technical resistance ಹತ್ರ ಮಾರ್ಕೆಟ್ ಇವತ್ತು ಗ್ಯಾಪ್ ಅಪ್ ಹೈ ಮಾಡ್ಕೊಂಡ್ಬಿಟ್ಟು ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಿದೆ. ಸೊ ಎಕ್ಸ್ಪೆಕ್ಟೇಷನ್ ಏನಪ್ಪಾ ಅಂದ್ರೆ ಈ ಜಾಗ 3120, 130 ಲೆವೆಲ್ ಇದೆ sir, this is very strong ಅಂತ ಗೊತ್ತಾಗಿದೆ. ಸೊ ಎನಿವೇ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಆಗ್ಬೋದು ಕೆಳಗಡೆ ಅಂದ್ರೆ ಕಾಲ್ ರೇಟಿಂಗ್ ಮಾಡೋಣ 3200 ಅಥವಾ ಮೇಲ್ಗಡೆ ಲೆವೆಲ್ಗಳನ್ನ. ಸೊ ನೋಡ್ಕೋತ್ರಿ, 160 11 ರೂಪಾಯಿ ಇದೆ. 11 ರೂಪಾಯಿ ಅಂದ್ರೂ ಕೂಡ 2,500 3,000 ಕೂಡ ಮಂತ್ಲಿ ಇನ್ಕಮ್ ತರ ಕ್ರಿಯೇಟ್ ಮಾಡ್ಕೋಬಹುದು. ಆ ರೀತಿ ಸ್ಥಿತಿ ಇದೆ. ನೋಡುವ, ಮಾರ್ಕೆಟ್ ಇದರ ಮೇಲ್ಗಡೆ ಹೋಗೋದಿಲ್ಲ ಅನ್ನೋದನ್ನ ಮತ್ತೆ ಸ್ಟೇಟ್ಮೆಂಟ್ ಆಗಿ ಕೊಟ್ಟಿದೆ. ಓಪನ್ ಈಕ್ವಲ್ ಟು ಹೈ ಮಾಡೋದ್ ಮೂಲಕ, ಕಂಟಿನ್ಯೂಸ್ ಸೆಲ್ ಆಫ್ ಮಾಡೋದ್ ಮೂಲಕ ಕಾಮನ್ ಸ್ವಿಂಗ್ ಆಗಿದ್ದು 3060ರ ಹತ್ರ ಇದೆ. ಇದನ್ನ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಆದ್ರೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ 2990 ಅಥವಾ 3000 ಲೆವೆಲ್ ಇಂಪಾರ್ಟೆಂಟ್ ಇದೆ.
Okay, so all at all index analysis ಅಂತ ಡಿಸ್ಕಷನ್ ಮಾಡಿದ್ವಿ. ನಾಳೆ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ. ಹ್ಯೂಜ್ ಮೊಮೆಂಟಮ್ ಆಗಿರೋದ್ರಿಂದ ಮಾರ್ಕೆಟ್ ನಲ್ಲಿ ಸ್ವಲ್ಪ ಕಾನ್ಸಲ್ಟೇಷನ್ ಕೂಡ ಆಗಬಹುದು. So careful every day, not is buying options, but ಒಂದು ಮೊಮೆಂಟಮ್ ಸಿಕ್ಕರೆ ಟ್ರೇಡ್ ಚೆನ್ನಾಗಿ ತಗೊಳ್ಳಿ. ಓಕೆ, ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ. ಅಂಡ್ ನಿಮ್ಗೆ ಡೌಟ್ಸ್ ಏನೇ ಇರುತ್ತೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ, ಜಾಸ್ತಿ ಜಾಸ್ತಿ ಕ್ವೇಶನ್ಸ್ ಕೇಳಿ, ಡೆಫಿನೆಟ್ಲಿ ಉತ್ತರ ಕೊಡ್ತೀವಿ. ಅಂಡ್ ಉತ್ತರನ ತಗೊಂಡು ಚೆನ್ನಾಗಿ ನೀವು ನಿಮ್ಮ ಮೈಂಡ್ ಸೆಟ್ ನ ಬೆಳೆಸ್ಕೋತೀರಿ ಟ್ರೇಡಿಂಗ್ ಸಿಸ್ಟಮ್ ಒಳಗಡೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.